Hi friends, spicy kitchen ಚಾನಲ್ಗೆ ಸ್ವಾಗತ. ಬಿಸಿಯಾದ ಮುದ್ದೆ, ಆರೋಗ್ಯಕರವಾದ ಸೊಪ್ಪಿನ ಪಲ್ಯ ಉದ್ಕ ಮಾಡೋಣ. ಇದನ್ನು ಸಪ್ಪೆಸರು ಅಂತಲೂ ಕರೀತಾರೆ ನಮ್ಮ ಕಡೆ. ಸೊಪ್ಪಿಂದ ಮಾಡುವಂಥ ಆರೋಗ್ಯಕರವಾದ ಬಿಸಿ ಮುದ್ದೆ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುವಂಥ ಸೊಪ್ಪಿನ ಪಲ್ಯ ಉದುಕ ಸಾರನ್ನು ಮಾಡೋಣ. ಇದನ್ನು ಮಾಡೋ ವಿಧಾನ ನೋಡೋಣ. ನೋಡಿ, ಇದಕ್ಕೆ ಬೇಕಾಗಿರೋದು ಎರಡು ಕಟ್ಟಷ್ಟು ಕಿರುಕ್ಸಾಲೆ ಸೊಪ್ಪನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ನಾಟಿ ಸೊಪ್ಪು. ನಾಟಿ ಸೊಪ್ಪು ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಎರಡು ಕಟ್ಟು ಕಿರುಕ್ಸಾಲೆ ಸೊಪ್ಪಿನ ಜೊತೆಗೇ ಒಂದು ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಸಬ್ಬಾಕ್ಷಿ ಅಂತಲೂ ಕರೀತಾರೆ ಇದನ್ನು. ಇವೆರಡು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಈ ಕಿರುಕ್ಸಾಲೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಸಬ್ಸಿಗೆ ಸೊಪ್ಪನ್ನು ತೊಳೆದು ಕಟ್ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಬೇಕಾಗತ್ತೆ. ಇಲ್ಲಿ ಒಂದು ಕುಕ್ಕರಲ್ಲಿ ಒಂದೇ ಒಂದು ವಿಸಿಲ್ ಬರ್ಸ್ಕೊಂಡಿದ್ದೀನಿ. ಸುಮಾರು ಟೀ ಕಪ್ಪಲ್ಲಿ ಎರಡು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡು ಮುಕ್ಕಾಲು ಪರ್ಸೆಂಟಷ್ಟು ಬೇಯಿಸ್ಕೋಬೇಕು. ಒಳಗಡೆ ಸ್ವಲ್ಪ ಗಟ್ಟಿಯಾಗಿರಬೇಕು ಬೇಳೆ, ಹಾಗೆ ಬೇಯಿಸ್ಕೋಬೇಕು. ಪಾತ್ರೆಯಲ್ಲೂ ಬೇಯಿಸಿದ್ರು ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕುದಿಯೋಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಾದ್ಮೇಲೆ ಸಬ್ಸಿಗೆ ಸೊಪ್ಪನ್ನು ಹಾಕೊಳ್ಳೋಣ. ಮತ್ತು ಈ ಕಿರಕ್ಸಾಲೆ ಸೊಪ್ಪನ್ನು ಈ ಕುದೀತಾ ಇರುವಂಥ ಬೇಳೆ ಕಟ್ಟಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದೆರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ಇದಕ್ಕೇ ನಾಲ್ಕು ಟೊಮೊಟೊ ಹಾಕೋತಾ ಇದ್ದೀನಿ ನಾನು. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಇದನ್ನು ಸೈಡಿಗೆ ಇಡೋಣ. ಇಲ್ಲಿ ಇನ್ನೊಂದು ಬಾಣಲಿ ತೊಗೊಂಡು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಸಿಡೀಲಿ. ಸೊಪ್ಪಿಗೆ ಒಗ್ಗರಣೆ ಇದು. ಇದಕ್ಕೇ ಕಡಲೆಬೇಳೆ ಉದ್ದಿನಬೇಳೆನೂ ಹಾಕ್ಕೊಳ್ಳೋಣ, ಹಾಫ್ ಟೀ ಸ್ಪೂನಷ್ಟು. ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಒಂದೆರಡು ಮೂರು ಸೆಕೆಂಡು ಬಿಟ್ಟು ಅದರದ್ದು ಖಾರ ಬಿಟ್ಟಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಹಾಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಖಾರ ಟೇಸ್ಟು. ಇದನ್ನು ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ತುಂಬ ಫ್ರೈ ಆಗಬಾರ್ದು, ಅರ್ಧ ಪರ್ಸೆಂಟಷ್ಟು ಬೆಂದರೆ ಸಾಕಾಗತ್ತೆ. ಈಗ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡು ಇದನ್ನು ಇಳಿಸ್ಕೊಂಬಿಡೋಣ. ಸೊಪ್ಪಿಗೆ ಪಲ್ಯಕ್ಕೆ ಒಗ್ಗರಣೆ ಇದು ರೆಡಿ ಆಯಿತು. ಇಲ್ಲಿ ಈ ಕಡೆ ಸೊಪ್ಪು ಚೆನ್ನಾಗಿ ಬೆಂದಿದೆ. ಒಂದು ಮೂರು ನಾಲ್ಕು ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು, ಇದನ್ನು ಬೆಂದ್ಬಿಡುತ್ತೆ. ಸೊಪ್ಪು ಬೇಗ ಬೇಯುತ್ತೆ. ಟೊಮೊಟೊನೂ ಅಷ್ಟೇ ಈಗ ಬೆಂದಿದೆ. ಇದನ್ನು ಒಂದು ತೂತ ಇರೋವಂಥ ಜಾಲರದಲ್ಲಿ ಹಾಕಿ ನೀರು ಸಪ್ರೇಟು, ಬೇಳೆ ಸೊಪ್ಪನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಮಾಡಿಕೊಂಡು ಚೆನ್ನಾಗಿ ಬಸ್ಕೊಂಡಾದಮೇಲೆ ಈ ಸೊಪ್ಪನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದನ್ನು ಹಿಂಡ್ಬಿಟ್ಟು ಹಾಕ್ತಾರೆ, ಹಿಂಡೇನೂ ಹಾಗೇನೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ಇದನ್ನು ಹೈ ಫ್ಲೇಮ್ ಇಟ್ಕೊಂಡು ಒಂದೆರಡು ಮೂರು ಸೆಕೆಂಡು ಮಿಕ್ಸ್ ಮಾಡಬೇಕು ಆ ಒಗ್ಗರಣೆ ಅದು. ಇಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ. ಹಸಿ ಕಾಯಿ ತುರಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡು ಒಂದೆರಡು ಮೂರು ಸೆಕೆಂಡು ಮಿಕ್ಸ್ ಮಾಡಿಟ್ಟರೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ. ಇಲ್ಲಿ ಉದ್ಕಾಗೆ ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಹುರ್ಕೋತಾ ಇದ್ದೀನಿ. ಹಣ್ಣಾಗಿರೋದು ತೊಗೋಬೋದು, ಹಸಿಯಾದು ತೊಗೋಬೋದು. ಒಂದೆರಡು ಡ್ರಾಪಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಕೆಂಪಾಗಬೇಕು, ಅಲ್ಲಿ ತನಕ ಹುರ್ಕೊಳ್ಳೋಣ. ಈ ಥರ ಕಟ್ ಮಾಡಿ ಹಾಕೋದ್ರಿಂದ ಸಿಡಿಯೋದಿಲ್ಲ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಲ್ಕೊಂಡು ಒಂದು ಒರಳು ಕಲ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಜಜ್ಕೊಳ್ಳೋಣ. ಜಜ್ಕೊಳ್ಳೋ ಬದಲು ನೀವು ಸಣ್ಣದೊಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೋದು. ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಜಜ್ಕೊಳ್ಳೋಣ ಸ್ವಲ್ಪ ಹೊತ್ತು. ಇದು ತುಂಬ ಸಾಫ್ಟ್ ಆಗಬಾರ್ದು, ಅರ್ಧಂಬರ್ಧ ಆಗೋ ಹಾಗೆ ಜಜ್ಕೋಬೇಕು. ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪಿನ ಜೊತೆ ಟೊಮೊಟೊ ನಾಲ್ಕು, ಅದನ್ನು ಹಾಕ್ಕೊಂಡು ಅದೇ ಕಲ್ಲಿಂದ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಮ್ಯಾಶ್ ಮಾಡಿಕೊಂಡು ಇದ್ರದ್ದು ಸಿಪ್ಪೆನ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಜಜ್ಕೊಳ್ಳೋಕ್ಕಾಗಲ್ಲ ಅಂದರೆ ಒಂದು ಸಣ್ಣದು ಮಿಕ್ಸರ್ ಜಾರು ತೊಗೊಂಡು ನೀವು ಅದಕ್ಕೆ ಹಾಕಿ ಒಂದು ರೌಂಡ್ ಹಾಕ್ಕೋಬೋದು. ನೋಡಿ, ಇದ್ರದ್ದು ಸಿಪ್ಪೆನ ಸ್ವಲ್ಪ ತೆಕ್ಕೋಬೇಕು. ಇದಕ್ಕೆ ಒಂದು ಬದನೆಕಾಯನ್ನು ಸುಟ್ಬಿಟ್ಟು ಮಿಕ್ಸ್ ಮಾಡ್ಬೋದು, ಇನ್ನೂ ಚೆನ್ನಾಗಿರತ್ತೆ. ಇವತ್ತು ನಾನು ಬದನೆಕಾಯಿ ಬಳಸಿಲ್ಲ. ಇದಕ್ಕೇ ಈ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಉದ್ಕ. ಇದು ಬೇಯಿಸ್ಕೊಂಡಿದ್ವಲ್ಲ ಕಟ್ಟು, ಬೇಳೆ ಕಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ತಳದಲ್ಲಿರುವಂಥದ್ದು ಕಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಹಾಕಿ ರೆಡಿ ಆಯಿತು. ಈಗ ಉದ್ಕ ತುಂಬ ಆರೋಗ್ಯಕರವಾದಂಥ ಉಪ್ಸಾರು, ಕೈಗೊಜ್ಜು ಅಂತಲೂ ಕರೀತಾರೆ. ಈ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ.